ಸೂಕ್ತ ಒತ್ತಕ್ಷರವನ್ನು ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಇಲ್ಲಿ ಬಲೂನ್ ಕೊಟ್ಟಾರ ನೋಡು, ಆ ಬಲೂನಲ್ಲಿರೋ ಒತ್ತಕ್ಷರನ ಇಲ್ಲಿ ಒತ್ತಕ್ಷರ ಕೊಟ್ಟು ಪದಗಳನ್ನ ರಚನೆ ಮಾಡಬೇಕು.
ಮ್ಯಾಮ್
ಇಲ್ಲಿ ಬರಿ.
ಮ್ಯಾಮ್ ಒಂದೇ ಬರೆದ್ರೆ ಸಾಕ?
ಹಾ, ಒಂದೊಂದು ಬರಿಬೇಕು. ಹುಚ್ಚಿ,
ಹುಚ್ಚಿ.
ಹೆಚ್ಚಿಗೆ.
ಮ್ಯಾಮ್ ಹೆಚ್ಚಾಗಿ ಬರುತ್ತೆ.
ಹಾ,
ಹೆಚ್ಚಾಗಿ. ಮಚ್ಚುತು.
ಮುಚ್ಚಿತು.
ಮುಚ್ಚಿತು. ಮಚ್ಚೆ.
ಹ್ಮ್
ಅಚ್ಚ. ಆಯ್ತು ಮ್ಯಾಮ್.
ನೋಡು, ನನ್ನನ್ನು ಒತ್ತಕ್ಷರವಾಗಿ ಹೊಂದಿರುವ ಪದಗಳನ್ನು ಹುಡುಕಿ ಗುರುತು ಹಾಕಿ ಅಂತ ಅದ. ಯಾವುದು ಒತ್ತಕ್ಷರ ಇದು? ಎದರ ಒತ್ತಕ್ಷರ
ಮ್ಯಾಮ್ ಇದು ಸಜಾ ಸಜಾತಿ.
ಇದು? ಎದರ ಒತ್ತಕ್ಷರ? ಎದರ್ದು?
ಯ.
ಯ ಒತ್ತಕ್ಷರ. ಇದ್ರೊಳಗ ಇಷ್ಟು ಪದಗಳೊಳಗ ಯ ಒತ್ತಕ್ಷರ ಇರೋಕ ಟಿಕ್ ಹಾಕ್ಬೇಕು. ಹಾಕು. ಯಾವ ಏನ್ ಪದ ಅದು?
ಭವ್ಯ.
ಹಾ.
ಹಾಸ್ಯ.
ಹಾ.
ಅತ್ಯಂತ.
ಹ್ಮ್ ನೀವು ಎಲ್ಲ ಎದುರು ಒತ್ತಕ್ಷರ ಅದಾವ.
ಇದು ವಿಜಾತಿ ಒತ್ತಕ್ಷರ.
ಹಾ, ಏ ಎಲ್ಲ ವಿಜಾತಿ ಒತ್ತಕ್ಷರಗಳೇ ಅವು. ಇದು ಎದುರು ಒತ್ತಕ್ಷರ?
ರ.
ಹಾ, ಇದು?
ರ.
ಹಾ, ಇದು?
ಟ.
Very good. ಇನ್ನು ಇಲ್ಲಿ ರ ಇರೋ ಒತ್ತಕ್ಷರಕ್ಕ ಒತ್ತಾಕು.
ಆಯ್ತು ಮ್ಯಾಮ್.
ಹ್ಮ್ ಓದ ಪದಗಳು.
ಪತ್ರ.
ತನು.
ಪತ್ರ, ಪ್ರೀತಿ, ಶತ್ರು.
ಹ್ಮ್ ಹ್ಮ್ ನಮ್ಮನ್ನು ಓದುತ್ತಾ ಬರೆಯಿರಿ.
ನಮಸ್ಕಾರ. ಸ್ತ್ರೀಯರು.
ಹ್ಮ್
ಬೀಳ್ಕೊಡುಗೆ.
ಹ್ಮ್
ನಿಲ್ದಾಣ. ಸ್ವೀಕಾರ.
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 ಸ್ವ ಸ್ವಭಾವ.
ಸದ್ಭಾವ.
ಸದ್ಭಾವ.
ಕಾಶ್ಮೀರ.
ಕಾಶ್ಮೀರ. ಸ್ಕೂ ಸ್ಕೂಟರ್.
ತಬ್ಬಲಿಯು ನೀನ.
ಪ್ರಾಥಮಿಕ. ನಾಲ್ಕು. ಪರೀಕ್ಷೆ.
ಚಂದ ಬರೀ ಅಮ್ಮ ಹ್ಯಾಂಡ್ ರೈಟಿಂಗು.
ಪಶ್ಚಿಮ. ವಸ್ತು. ಆಸ್ಪತ್ರೆ. ಶಕ್ತಿ. ಭಿಕ್ಷುಕ. ಸ್ನೇಹ. ಅತ್ಯಂತ. ಸಂಕ್ರಾಂತಿ.